ಫಾರಿನ್ನಲ್ಲಿರುವಂಥ Appu ಬಾಸ್ ಅಶ್ವಿನಿ ಮೇಡಮ್ ಅವರ ಮಗಳು Drithi ಅವರು ತುಂಬ ಚೆನ್ನಾಗಿ ಹೊಸ ವರ್ಷ ಮತ್ತು ಕ್ರಿಸ್ಮಸ್ ಹಬ್ಬ ಎಂಜಾಯ್ ಮಾಡ್ತಾ ಇದ್ದಾರೆ. ಫಾರಿನ್ನಲ್ಲೇ ಹೊಸ ಹೊಸ ಬೇರೆ ಬೇರೆ ಪ್ರವಾಸಿ ತಾಣಕ್ಕೆ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್ಗಳ ಜೊತೆಗೆ. ಸೂಪರಾಗಿ ಫೋಟೋಸ್ಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ ಸನ್ಸೆಟ್ ಆಗುವಂಥ ಟೈಮ್ನಲ್ಲಿ. ಹೌದು, ಎಲ್ಲರಿಗೂ ಕೂಡ ಇಷ್ಟ Appu ಬಾಸ್ ಕುಟುಂಬ. Appu ಬಾಸ್ ಕುಟುಂಬದಲ್ಲಿ Drithi ಅವರು ನಿಜವಾಗ್ಲೂ ಕೂಡ ದೊಡ್ಡ ಮಗಳು, ತುಂಬಾನೇ ಫೇವ್ರೇಟ್ Appu ಅವರಿಗೆ. ಅಪ್ಪನ ಒಂದು ನೆನಪು ಯಾವಾಗಲೂ ಕೂಡ ಸದಾ ಇರುತ್ತೆ. ಅಶ್ವಿನಿ ಮೇಡಮ್ ಈ ಕಡೆ ಸಿನಿಮಾ ಚಿತ್ರೀಕರಣದೆಲ್ಲ ಬ್ಯುಸಿ ಆಗಿದ್ದಾರೆ, ಅವರು ಪ್ರೊಡಕ್ಷನ್ ಹೌಸ್ ನೋಡ್ಕೋತಾ ಇದ್ದಾರೆ. ಇನ್ನು Drithi ಅವರು ಇತ್ತೀಚೆಗಷ್ಟೇ ಬೆಂಗಳೂರಿಗೂ ಸಹ ಬಂದಿದ್ರು, ವಾಪಸ್ ಮತ್ತೆ ಫಾರಿನ್ಗೆ ಹೊರಟೋದ್ರು. ಬಹುಶಃ ಅಲ್ಲಿ ಏನಾದರೂ ಕೆಲಸವನ್ನ ಮಾಡ್ತಿರ್ಬೋದೇನೋ. Drithi ಅವರು ಆಗಾಗ ಸಿನಿಮಾಗಳನ್ನು ಸಹ ಅಲ್ಲಿಯೇ ವೀಕ್ಷಣೆ ಮಾಡ್ತಾರೆ. ಜೊತೆಗೆ ಬಹಳಷ್ಟು ಉತ್ತಮವಾದಂಥ ಸ್ನೇಹಿತರು ಅಲ್ಲಿದ್ದಾರೆ ಫಾರಿನ್ನಲ್ಲಿ. ಸೊ ಅಲ್ಲಿ ಅವರು ವಾಸವನ್ನು ಮಾಡ್ತಾ ಇರುವಂಥದ್ದು. ಅಪರೂಪಕ್ಕೆ ಅಂದರೆ ಒಂದು 6 ತಿಂಗಳಿಗೊಮ್ಮೆ ಬೆಂಗಳೂರು ಕಡೆಗೆ ಬರ್ತಾರೆ, ಅದು ಬಿಟ್ಟರೆ ಅಲ್ಲೇ ವಾಸ ಮಾಡುವಂಥದ್ದು. ಸಖತ್ತಾಗಿ ಈಗ ಹೊಸ ವರ್ಷ ಮುಗಿತಾ ಬಂತು, ಹೊಸ ವರ್ಷ ಆರಂಭ, ಈ ವರ್ಷ 2025 ಮುಗಿತಾ ಬಂತು. ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ಗಳ ಜೊತೆಗೆ. New ಇಯರ್ ಪ್ಲ್ಯಾನ್ಸ್ಗಳನ್ನು ಸಹ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಇಷ್ಟನಾ? ನಿಮಗೂ Appu ಬಾಸ್ ಅಂದರೆ ಭಾಳಷ್ಟು ಇಷ್ಟನಾ, ಅಚ್ಚುಮೆಚ್ಚ? ತಪ್ಪದೆ ಕಮೆಂಟ್ ಮಾಡಿ. ಅಶ್ವಿನಿ ಮೇಡಮ್ ಅವರು ಸಿನಿಮಾ ತಂಡದವರು ಜೊತೆ ಭಾಳಷ್ಟು ರೀತಿಯಲ್ಲಿ ಚರ್ಚೆ ಮಾಡಿರ್ತಾರೆ. ಅವರು ಕೂಡ ಕಂಪ್ಲೀಟ್ ಆಗಿ ಬ್ಯುಸಿಯಾಗಿರ್ತಾರೆ. ಫ್ಯಾಮಿಲಿಗೂ ಕೂಡ ಸಮಯವನ್ನು ಕೊಡ್ತಾರೆ, ಪ್ರತಿದಿನ ಕಾಲ್ ಮಾಡ್ತಾರೆ. New ಇಯರ್ ಶುಭಾಶಯಗಳು.